ನಮಸ್ಕಾರ. ರಾಷ್ಟ್ರೀಯ ಯುವ ದಿನ ಬಂದಿದೆ, ಜನವರಿ ಹನ್ನೆರಡು. ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ನಾವು ರಾಷ್ಟ್ರೀಯ ಯುವ ದಿನ ಅಂತ ಆಚರಿಸ್ತೀವಿ. ತುಂಬಾ ಅರ್ಥಪೂರ್ಣವಾಗಿದೆ. ಯಾಕೆಂದ್ರೆ ಯುವ ಜನತೆಗೆ ನಿಜವಾದ ಆದರ್ಶ ಅಂದ್ರೆ ಸ್ವಾಮಿ ವಿವೇಕಾನಂದರು. ಅದ್ಯಾವುದೋ ಕಿತ್ತೋಗಿರೋ ನಟ ನಟಿಯರು ಮೇಕಪ್ ಹಾಕೊಂಡು ಅದ್ಯಾವುದೋ ಗ್ಲಾಮರ್ ಮುಂದೆ ಆ ಬೆಳಕಿನಲ್ಲಿ ಫೇರ್ ಅಂಡ್ ಲವ್ಲಿ ಸೌಂದರ್ಯದ ಕೃತಕ ಸೌಂದರ್ಯವನ್ನ ತೋರಿಸ್ಬಿಟ್ಟು ನಮ್ಮ ಮಕ್ಕಳ ಮನಸ್ಸನ್ನ ಹಾಳು ಮಾಡ್ತಾರಲ್ಲ, ಅವರೆಲ್ಲ ನಮ್ಮ ಆದರ್ಶಗಳು. ಅವರನ್ನ ಇಟ್ಕೊಂಡು ಗೋಡೆ ಮೇಲೆ ಹಾಕೊಂಡು ಆರಾಧಿಸೋದ್ರಿಂದ ಮೂರ್ಖರಾಗ್ತೀವಿ. ಆದ್ರೆ ತಮ್ಮ ನಡು ಯೌವನದಲ್ಲಿ ಎಂಥ ತ್ಯಾಗ ಯೋಗಗಳನ್ನು ಸಿದ್ಧಿಸ್ಕೊಂಡ್ರು, ಸಮಾಜಕ್ಕೆಷ್ಟು ಒಳ್ಳೇದು ಮಾಡಿದ್ರು, ದೇಶಕ್ಕೆಷ್ಟು ಒಳ್ಳೇದು ಮಾಡಿದ್ರು, ಎಷ್ಟು ಭವ್ಯ ದಿವ್ಯವಾದ ಮೇಧಾಶಕ್ತಿಯನ್ನು ಬೆಳೆಸ್ಕೊಂಡ್ರು, ಹೇಗೆ ಜನೋಪಯೋಗಿ ಆದಂತಹ ನೂರಾರು ಸಾವಿರಾರು ಪ್ರಕಲ್ಪಗಳನ್ನು ಹುಟ್ಟಿಸಿದ್ರು, ಇಡೀ ದೇಶದಲ್ಲೇ ಒಂದು ಅದ್ಭುತವಾದಂಥ ದೇಶಭಕ್ತಿಯ ಒಂದು ಕರ್ಮಯೋಗದ ಅಲೆಯನ್ನು ಎಬ್ಬಿಸಿದ್ರಲ್ಲ ಮತ್ತು ಸ್ವಾಭಿಮಾನದ ಅಲೆಯನ್ನು ಎಬ್ಬಿಸಿದ್ರಲ್ಲ, ಅಂತಹ ವಿವೇಕಾನಂದರು ಮೂವತ್ತೊಂಬತ್ತುವರೆ ವರ್ಷಕ್ಕೆ ಅವರು ಈ ದೇಹವನ್ನ ಬಿಟ್ಟರು. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ಅವರು ಎಷ್ಟು ಸಾಧನೆ ಮಾಡಿದ್ರು. ಅಂತಹ ಧೀರೋದಾತ್ತ ಚರಿತೆಯ ವಿವೇಕಾನಂದರು ಆಧುನಿಕ ಭಾರತ ಯುವಜನದ ಆದರ್ಶವಾಗುವುದು ತುಂಬಾ ಅರ್ಥಪೂರ್ಣವಾಗಿದೆ. ಅಂತಹ ವಿವೇಕಾನಂದರ ಜೀವನದಿಂದ ಅವರ ಮಾತುಗಳಿಂದ ಕಲಿಯೋದು ಬೇಕಾದಷ್ಟಿದೆ. ಅವರ ಮಾತುಗಳು ತುಂಬಾನೇ ಇವೆ ಬಿಡಿ, ಆದ್ರೆ ಅವರ ಜೀವನದ ಒಂದೇ ಒಂದು ಘಟನೆಯನ್ನು ನೋಡೋಣ, ಅದರಿಂದ ಏನ್ ಕಲಿಬೋದು ನಾವು ಇವತ್ತು ಭಾರತೀಯರು, ಸನಾತನಿಗಳು ವಿಶೇಷವಾಗಿ. ಸ್ವಾಮಿ ವಿವೇಕಾನಂದರು ಒಂದ್ಸಲ ಹಡಗಲ್ಲಿ ಓಡಾ ಓಡಾಡ್ತಾ ಇದ್ರು. ಹಡಗಲ್ಲಿ ಯಾವುದೋ ಒಂದು ದೇಶಕ್ಕೆ ಹೊರಟಿದ್ರು. ಅವಾಗ ಇಲ್ಲ ಮೂರ್ ಮೂರ್ ತಿಂಗಳ ಪ್ರಯಾಣ, ಇವಾಗ ಈ ತರ ವಿಮಾನಗಳಿಲ್ಲ, ಸೊ ಸರಕ್ಕಂತ ಹಿಂಗ್ ಹೋಗಿ ಒಂದೆರಡು ದಿನದಲ್ಲಿ ತಲುಪೋದು, ಗಂಟೆಗಳಲ್ಲಿ ತಲುಪೋದು ಇಲ್ಲ. ಹಡಗು ಹತ್ತು ಬಿಟ್ಟು ಅಂತಂದ್ರೆ ಎರಡು ತಿಂಗಳು, ಮೂರ್ ತಿಂಗಳು, ನಾಲ್ಕು ತಿಂಗಳು ಹಡಗಲ್ಲೇ ಹೋಗ್ಬೇಕು. ಅಲ್ಲೇ ಆ ತುಂಬಾ ಜನ ಓಡಾಡ್ತಿದ್ರು. ಹಾಗೆ ವಿವೇಕಾನಂದರು ಹಡಗಿನಲ್ಲಿ ಪ್ರಯಾಣ ಮಾಡುವಾಗ ಹಡಗಿನ ಮೇಲ್ಭಾಗಕ್ಕೆ ಊಟಕ್ಕೆ ಎಲ್ಲ ಬಂದಾಗ ಅಲ್ಲಿ ಇಬ್ರು ಬ್ರಿಟಿಷ್ ಮತ ಪ್ರಚಾರಕರು ಬಂದಿದ್ರು, ಮತಾಂಧರು. ಈ ಬ್ರಿಟಿಷರ್ಸು ಆ ನಮ್ಮನ್ನ ಲೂಟಿ ಮಾಡ್ಬೇಕು ಅಂತ ಮೊದಲು ಬಂದ್ರು, ನಮ್ಮನ್ನ ಪೊಲಿಟಿಕಲಿ ರಾಜಕೀಯವಾಗಿ ಆಳ್ಬೇಕು ಅಂತ ಬಂದ್ರು. ಆಮೇಲೆ ಅವ್ರಿಗೆ ಅರ್ಥ ಆಯ್ತು, ನಮ್ಮ ಧರ್ಮ ನಮ್ಮನ್ನ ಕಾಪಾಡುತ್ತೆ, ನಮ್ಮ ಧರ್ಮ ನಿಷ್ಠೆ, ನಮ್ಮ ಸಂಸ್ಕೃತಿಯ ಪ್ರೀತಿ ನಮ್ಮನ್ನ ಚೆನ್ನಾಗಿ ಈ ದೇಶಕ್ಕೆ ನೆಲೆ ಊರಿಸಿದೆ, ಪ್ರಾಣವನ್ನಾದ್ರೂ ಕೊಡ್ತೀವಿ, ಆದ್ರೆ ಅವ್ರಿಗೆ ನಾವು ತಲೆ ಬಾಗಲ್ಲ ಅಂತ. ನಮ್ಮ ಈ ಸ್ವಾಭಿಮಾನವನ್ನ ಹಾಳುಗೆಡಬೇಕು ಅಂದ್ರೆ ನಮ್ಮ ಧರ್ಮವನ್ನ ಹಾಳುಗೆಡಬೇಕು. ಅದಕ್ಕೆ ತಮ್ಮ ಯಾವುದೋ ಒಂದು ಕೃತಕ ಮತವನ್ನ ನಮ್ಮ ತಲೆ ಮೇಲೆ ಹೇರಿ ಮತಾಂತರವನ್ನ ಮಾಡಿದ್ರೆ ಇವರು ತಮ್ಮ ಮತವನ್ನ ಕಳ್ಕೊಂಡ್ರೆ, ತಾಯಿ ಬೇರೆನ ಕಳ್ಕೊಂಡ್ರೆ ನಮ್ಮ ಮಾತು ಕೇಳ್ತಾರೆ, ಶಾಶ್ವತವಾಗಿ ನಾವು ಹೇಳಿದನ್ನ ಕೇಳ್ಕೊಂಡು ಕೂತಿರ್ತಾರೆ. ಇಲ್ಲಿದ್ರು ಲಾಯಲ್ಟಿ ಮಾತ್ರ ನಮ್ಮ ದೇಶಕ್ಕಿರುತ್ತೆ, ಆ ಈ ದೇಶದ ಆಚೆ ಇರುವಂತ ಅವರ ಸೋಕಾಲ್ಡ್ ದೇವರು, ಅವರ ಸೋಕಾಲ್ಡ್ ಗುರುಗಳಿಗೆ, ಮತಪಂಥಗಳಿಗೆ ಇರುತ್ತೆ ಅಂತ ಅವರು ಒಂದು ಸ್ಕೆಚ್ ಹಾಕಿದ್ರು. ಹಾಗಾಗಿ ಹಿಂಡು ಹಿಂಡಾಗಿ ಮತ ಪ್ರಚಾರಕರನ್ನು ಕರ್ಕೊಂಡ್ಬಂದು ಇಲ್ಲಿ ಹಾಕ್ತಾ ಇದ್ರು. ಇವ್ರಿಗೇನ್ ಕೆಲ್ಸ ಅಂದ್ರೆ ಬೀದಿ ಬೀದಿಯಲ್ಲಿ ನಿಲ್ಲೋದು, ಅಲ್ಲಿ ಜನರು ಸೇರೋ ಜಾಗದಲ್ಲಿ ಭಾರತೀಯರ ದೇವತೆಗಳನ್ನ, ಅವರ ಪೂರ್ವಜರನ್ನ, ಅವರ ರೀತಿ ನೀತಿಗಳನ್ನ, ಅವರ ವೇಷಭೂಷೆಗಳನ್ನ, ಭಾಷೆ, ವಿದ್ಯೆ, ಸಂಸ್ಕೃತಿ ಎಲ್ಲವನ್ನ ಬೈತಾ ಇರೋದು, ನಿಂದಿಸಿ ನಿಂದಿಸಿ ನಿಂದಿಸಿ, ನೀವು ಸರಿ ಇಲ್ಲ, ನೀವು ಪಾಪಿಗಳು, ನಮ್ ದೇವರು ಸರಿ, ನಮ್ಮ ಹತ್ರ ಬನ್ನಿ, ಎಲ್ಲ ಬಿಟ್ಬಿಡಿ.
ದುಡ್ಡು ಕೊಡ್ತೀವಿ ಬೇಕಾದ್ರೆ ಟೆಂಪ್ಟ್ ಮಾಡೋದು, ಮೋಸ ಮಾಡೋದು, ಬರೀ ದೋಷ ಹೇಳೋದು, ಇದನ್ನ ನಿರಂತರವಾಗಿ ಮಾಡ್ತಾ ಇದ್ರು. ಆಮೇಲೆ ಆಮೇಲೆ ಸ್ಟ್ರಾಟಜಿ ಚೇಂಜ್ ಮಾಡಿದ್ರು. ನಾವು ನಿಮ್ಗೆ ವಿದ್ಯೆ ಕೊಡ್ತೀವಿ, ನಾವು ನಿಮ್ಗೆ ಹಾಸ್ಪಿಟಲ್ ಕಟ್ತೀವಿ ಅಂತ ನಾಟಕ ಮಾಡ್ಕೊಂಡು ಮತಾಂತರವನ್ನ ಶುರು ಮಾಡಿದ ಇವತ್ತಿಗೂ ನಡೀತಾ ಇದೆ, ನಾವು ನೋಡ್ತಾ ಇದ್ದೀವಿ. ಸ್ವಾಮಿ ವಿವೇಕಾನಂದರ ಕಾಲದಲ್ಲೇ ಇದು ಶುರುವಾಗಿತ್ತು. ಇದನ್ನ ಚೆನ್ನಾಗಿ ಗುರುತಿಸಿದ್ರು ವಿವೇಕಾನಂದರು. ಅವರು ಆ ಹಡಗಿನಲ್ಲಿ ಪ್ರಯಾಣ ಮಾಡುವಾಗ ಪದೇ ಪದೇ ಇವರಿಬ್ರು ಮತಾಂಧ ಬ್ರಿಟಿಷ್ ಇಬ್ರು ಇದ್ರು ಯುವಕರು. ಅವ್ರಿಗೆ ಇವನ್ ಕಂಡ್ರೆ ಒಂಥರ ಅಸಹ್ಯ, ಅಲರ್ಜಿ, ಕೋಪ. ಯಾಕೆ ಅಂದ್ರೆ ನಾವ್ ಇಷ್ಟೆಲ್ಲ ಹೋಗಿ ದೋಷಗಳನ್ನ ಹೇಳಿ ಹೇಳಿ ಜನರ ಮನಸ್ಸನ್ನ ಹಾಳು ಮಾಡಿದ್ರೆ ಈ ಮೇಧಾವಿ ಬಂದ್ಬಿಟ್ಟು ನಮ್ಮ ವೇದ ಹೀಗೆ, ಉಪನಿಷತ್ತಿಗೆ, ರಾಮಾಯಣ ಹೀಗೆ ಅಂತ ಮತ್ತೆ ಸ್ವಾಭಿಮಾನವನ್ನ ಜಾಗೃತಗೊಳಿಸ್ಬಿಡ್ತಾನೆ, ಭಾರತೀಯನ್ನು ಒಂದುಗೂಡಿಸ್ಬಿಡ್ತಾನೆ, ಇವರ ಧರ್ಮ ದೇಶ ಪ್ರೇಮವನ್ನ ಮತ್ತೊಮ್ಮೆ ಭುಗಿಲೆ ಎಬ್ಬಿಸ್ಬಿಡ್ತಾನೆ ಅನ್ನೋದು ಇವ್ರ ಮೇಲೆ ಕೋಪ ಅವ್ರಿಗೆ. ಅಷ್ಟೇ ಸಾಲದು ಅಂತ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಬಂದು ನಾವು ಯಾವ ಭಾರತದ ಬಗ್ಗೆ ತುಂಬಾ ಕುತ್ಸಿತವಾದ ಚಿತ್ರ ಕೊಟ್ಟಿದ್ವೋ, ಸ್ನೇಕ್ ಚಾರ್ಮರ್ಸ್ ಕಂಟ್ರಿ, ಪಾಪಿಗಳ ದೇಶ, ಬಡತನದ ದೇಶ, ಒಂಥರ ಅನಾಗರಿಕರ ದೇಶ ಅಂತೆಲ್ಲ ನಾವು ಪಿಕ್ಚರ್ ಕೊಟ್ಟಿದ್ವಿ. ಇವರು ಬಂದ್ಬಿಟ್ಟು ಅಲ್ಲಿ ಜನರಿಗೆ ಯೋಗ ಹೇಳ್ಕೊಟ್ಟು, ವೇದಾಂತ ಹೇಳ್ಕೊಟ್ಟು, ಎಲ್ಲರಿಗೆ ಎಲ್ಲರಿಗೆ ಜ್ಞಾನವನ್ನ ತುಂಬಿ ಗುರು ಆಗ್ಬಿಟ್ರಲ್ಲ. ಯಾವ ಭಾರತವನ್ನ ಕಂಡ್ರೆ ಅಸಹ್ಯ ಪಟ್ಕೊಳ್ತಿರೋ ಆ ಭಾರತವನ್ನ ವಿಶ್ವಗುರು ಅಂತ ಹೇಳಿ ಇಲ್ಲಿಗೆ ಬಂದು ಯೋಗ ಕಲಿಯಕ್ ಬರ್ತಾ ಇದ್ದಾರೆ ಜನ. ಈ ಭಾರತವನ್ನೇ ಗುರು ಆಗಿಸ್ಬಿಟ್ಟಂತ ಈ ವ್ಯಕ್ತಿ ಯಾವ ಭಾರತೀಯನ ತುಳಿದು ತುಳಿದು ಇಡ್ಬೇಕು ಅನ್ಕೊಂಡು ಅವ್ರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಗುರು ಅಂತ ಸ್ವೀಕರಿಸೋ ತರ ನಮ್ಮ ಪಾಶ್ಚಾತ್ಯರನ್ನೇ ಮಾಡ್ಬಿಟ್ನಲ್ಲ ಈತ ಅಂತ ಹೊಟ್ಟೆ ಕಿಚ್ಚು ಅಂದ್ರೆ ಹೊಟ್ಟೆ ಕಿಚ್ಚು. ಇದಿಷ್ಟು ಕೋಪ, ತಾಪ, ಹೊಟ್ಟೆ ಕಿಚ್ಚು ತುಂಬಿದ್ದಂತ ಮನಸ್ಸಿನಿಂದ ಅವ್ರು ಇವ್ರ ಮೇಲೆ ಯಾವುದೋ ತರ ಒಂದು ಹಗೆ ಸಾಧಿಸ್ಬೇಕು, ಜಗಳ ಕಿಳಿಬೇಕು, ವಾಗ್ವಾದ ಕಿಳಿಬೇಕು ಅಂತ ಇಷ್ಟ. ಆದ್ರೆ ಇಂಥ ಮೂರ್ಖರ ಜೊತೆ ಎಲ್ಲ ವಾದ ಮಾಡೋಗೆ ಮಾಡೋದಕ್ಕೆ ಅವ್ರಿಗೆ ಪುರುಸೊತ್ತಿಲ್ಲ, ಸ್ವಾಮಿ ವಿವೇಕಾನಂದರಿಗೆ ಬೇಕಾಗೂ ಇಲ್ಲ. ಅವ್ರ ಪಾಡಿಗೆ ಅವ್ರು ನಿರ್ಲಿಪ್ತವಾಗಿ ಓಡಾಡ್ಕೊಂಡಿದ್ರು. ಯಾರಾದ್ರೂ ಒಳ್ಳೆ ಮಾತು ಮಾತಾಡಿದ್ರೆ ಮಾತಾಡೋರು, ಮಿಕ್ಕಂತೆ ಅವ್ರ ಅಧ್ಯಯನ ಮಾಡ್ಕೊಂಡು ಧ್ಯಾನ ಗೀನ ಮಾಡ್ಕೊಂಡು ಇರ್ತಾ ಇದ್ರು. ಈ ಇಬ್ರು ಮತಾಂಧರು ವಿವೇಕಾನಂದರು ಕಾಣ ಬಂದಾಗ್ಲೆಲ್ಲ ಅವ್ರಿಗೆ ಕೇಳೋ ಹಾಗೆ ಹತ್ತಿರದಲ್ಲೇ ಹೋಗಿ ಕೂತ್ಕೊಳ್ಳೋದು, ಅವ್ರ ಟೇಬಲಲ್ಲೇ ಹೋಗಿ ಕೂತ್ಕೊಂಡು ನಿರಂತರವಾಗಿ ಅವ್ರನ್ನ ಹಂಗಿಸೋದಕ್ಕೆ ಶುರು ಮಾಡ್ತಾರೆ. ಅವರ ವೇಷಭೂಷೆಗಳನ್ನ ಹಂಗಿಸ್ತಾರೆ, ಅವರ ರೂಪವನ್ನು ಹಂಗಿಸ್ತಾರೆ, ಅವರ ಈ ಸನ್ಯಾಸಿಗಳೇ ಲಫಂಗಗಳು ಅಂತ ಶುರು ಮಾಡ್ತಾರೆ. ಈ ಹಿಂದೂ ಸನ್ಯಾಸಿಗಳು ನಂಬೋ ಹಾಗಿಲ್ಲ, ಇವರೆಲ್ಲ ಮೋಸಗಾರರು ಅಂತ ಶುರು ಮಾಡ್ತಾರೆ. ಇವತ್ತು ಯಾವ್ದನ್ನ ನಮ್ಮ ಸಿನಿಮಾಗಳಲ್ಲಿ, ಟೆಕ್ಸ್ಟ್ ಬುಕ್ ಅಲ್ಲಿ ನಿರಂತರವಾಗಿ ನಮ್ಮ ಸನ್ಯಾಸಿಗಳನ್ನ, ಪುರೋಹಿತರುಗಳನ್ನ, ನಮ್ಮ ಸ್ವಾಮೀಜಿಗಳನ್ನ, ನಮ್ಮ ಜಮೀನ್ದಾರಗಳನ್ನ ಆಡ್ಕೊಳ್ತಾರೆ ನೋಡಿ, ಅದು ಆವತ್ತೇ ಶುರು ಮಾಡಿದ್ರು. ಇವತ್ತು ನಾವು ಬಲೆಗೆ ಬಿದ್ದಿದ್ದೀವಿ, ಆವತ್ತು ವಿವೇಕಾನಂದರು ಬೀಳ್ಲಿಲ್ಲ. ಈ ತರ ನಿರಂತರವಾಗಿ ಅವರನ್ನ ಹಂಗಿಸ್ತಾನೆ ಇದ್ರು. ವಿವೇಕಾನಂದರು ಒಂದು ಬಗೆಯ ತಟಸ್ಥ ಮೌನವನ್ನ, ನಿರ್ಲಿಪ್ತಿಯನ್ನೇ ತೋರಿಸ್ತಾ ಇದ್ರು. ಸುಮ್ಮನೆ ಹೊರಟೋಗ್ತಾ ಇದ್ರೆ ಹೊರತು ಇವ್ರಿಗೇನು ರಿಪ್ಲೈ ಕೊಡ್ತಾ ಇರ್ಲಿಲ್ಲ. ಈ ಇಬ್ರಿಗೆ ಸಂಕಟ, ಅಯ್ಯೋ ಕಾಲ್ ಕೆರ್ಕೊಂಡು ಜಗಳಕ್ಕೆ ಬಂದಿದೆ ಚೆನ್ನಾಗಿರ್ತಿತ್ತು ಅಂತ. ಇವ್ರು ಜಗಳಕ್ಕೆ ಬರಲ್ವಲ್ಲ, ನಿಂದಿಸಿ ನಿಂದಿಸಿ ದಿನಗಟ್ಲೆ ನಿಂದಿಸಿದ್ರು.
ಕೊನೆಗೆ ಖಾಲಿ ಆಯ್ತು ಸರಕು. ಆಗ ಅವರು ಶುರು ಮಾಡ್ತಾರೆ, ಈ ಹಿಂದೂ ಧರ್ಮನೇ ಹೀಗೆ, ಈ ಭಾರತನೇ ಹೀಗೆ, ಭಾರತನೇ ಕೊಳಕು, ಭಾರತನೇ ಗಲೀಜು, ಭಾರತವೇ ಸರಿ ಇಲ್ಲ ಅಂತ ಈ ದೇಶವನ್ನ ಮತ್ತು ಸನಾತನ ಧರ್ಮವನ್ನ, ವೈದಿಕ ಸಂಸ್ಕೃತಿಯನ್ನು, ಸನಾತನ ಧರ್ಮವನ್ನ ಬೈಯೋದಕ್ಕೆ ಶುರು ಮಾಡ್ತಾರೆ. ವಿವೇಕಾನಂದರನ್ನ ವೈಯಕ್ತಿಕವಾಗಿ ಬೈದಾಯ್ತು, ಈಗ ಸನಾತನ ಧರ್ಮದ ತಂಟೆಗೆ ಬರ್ತಾರೆ, ಭಾರತದ ತಂಟೆಗೆ ಬರ್ತಾರೆ. ಒಂದೆರಡು ಮಾತು ಹೇಳಿದ್ರಷ್ಟೇ ನೋಡಿ, ಇಲ್ಲಿವರೆಗೂ ತಟಸ್ಥ ಮೌನವನ್ನ, ಒಂಥರ ಉದಾಸೀನವನ್ನ ತಾಳಿದಂತಹ ವಿವೇಕಾನಂದರು ಈಗ ಸುಮ್ಮನಿರ್ಲಿಲ್ಲ. ಅವರ ವಿಶಾಲವಾದ ಕಣ್ಣು ಅರಳಿತು, ಕೋಪ ಉಕ್ಕಿ ಬಂತು. ಅವರು ಎದೆ ಉಬ್ಬಿ ದಿಟ್ಟವಾದ ಧ್ವನಿಯಿಂದ ಅವ್ರ ಹತ್ರ ಹೋಗ್ಬಿಟ್ಟು ತಮ್ಮ ಸ್ಲೀವ್ಸ್ ಅನ್ನು ಮಡ್ಚ್ಕೊಂಡು, ವಿವೇಕಾನಂದರು ಜಟ್ಟಿ ಆಗಿದ್ರು ಅಂತ ನೆನ್ಪಿಟ್ಕೊಳ್ಳಿ, ಒಳ್ಳೆಯ ದೇಹ ಇತ್ತು, ದೃಢಕಾಯ ಇತ್ತು, ಹಿಮಾಲಯಾದಿಗಳು ಹೋಗಿ ಹಠಯೋಗಗಳನ್ನು ಅಭ್ಯಾಸ ಮಾಡಿ ಉಪವಾಸ, ಕಷ್ಟ, ತಪಸ್ಸು ಎಲ್ಲ ಮಾಡಿ ಅತ್ಯಂತ ದೃಢವಾದ ಜಟ್ಟಿಯ ಕಾಯ ಇದ್ದಂಥವ್ರು. ಅವರು ಸೀದಾ ಹೋಗಿ ಆ ಎರಡು ಮತಾಂಧರ ಕಾಲರ್ ಹಿಡಿದು ಹಿಂಗೆ ಎತ್ತು ಬಿಡ್ತಾರೆ. ಎತ್ತು ಬಿಟ್ಟು ಹೇಳ್ತಾರೆ, ಇನ್ನೊಂದು ಮಾತು ನನ್ನ ದೇಶದ ವಿರುದ್ಧವಾಗಿ, ನನ್ನ ಧರ್ಮದ ವಿರುದ್ಧವಾಗಿ ನೀವು ಮಾತನಾಡಿದ್ರೆ ನಿಮ್ಮಿಬ್ಬರನ್ನ ಸಮುದ್ರಕ್ಕೆ ಎಸ್ದು ಬಿಡ್ತೀನಿ, ಹುಷಾರ್ ಅಂತ ಹೇಳಿ ಅಲ್ಲೇ ಎಸ್ದು ಬಿಟ್ಟು ಹೊರಟೋಗ್ಬಿಡ್ತಾರೆ. ಇಂಥದ್ದನ್ನ ನಿರೀಕ್ಷಿಸಲಿಲ್ಲ ಅವರಿಬ್ರು. ಬಾಯಿ ಬಂದಂಗೆ ಮಾತಾಡೋದ್ ಕಲ್ತಿದ್ರು, ಆದ್ರೆ ಆ ಜಟ್ಟಿಯ ದೇಹದ ವಿವೇಕಾನಂದರನ್ನ ಎದುರಿಸೋ ಧೈರ್ಯ ಅವ್ರಿಗಿರ್ಲಿಲ್ಲ. ಅವ್ರ ಮಾತಿಗೆ ಪ್ರತ್ಯುತ್ತರ ಕೊಡುವ ಧೈರ್ಯವೂ ಇರ್ಲಿಲ್ಲ. ಹೆದರ್ಕೊಂಡಂತಹ ಇಬ್ರು ಮೂರ್ಖರು ಮತಾಂಧರು ತಮ್ಮ ಕೋಣೆಗೆ ಸೇರ್ಕೊಂಡು ಮತ್ತೆ ವಿವೇಕಾನಂದರು ಆ ಹಡಗ್ ಆ ಹಡಗಿನ ಪ್ರಯಾಣ ಮೂರ್ ತಿಂಗಳು ಮುಗಿದು ಅವರು ಇಳಿದು ಹೋಗುವ ತನಕ ಅವ್ರು ಕಾಣಿಸ್ಕೊಳ್ಳೋದೇ ಇಲ್ಲ ಅವರು. ಈ ಪ್ರಸಂಗ ನಡೆದಾಗ ವಿವೇಕಾನಂದರ ಜೊತೆ ಒಬ್ಬ ಭಾರತೀಯ ಯುವಕ ಅವನು ಪ್ರಯಾಣ ಮಾಡ್ತಾ ಇದ್ದ. ಅವನು ನೋಡ್ತಾನೆ, ಹ್ಮ್ ಒಂದ್ ಮಾತು ಕೇಳ್ತಾನೆ. ಅವನಿಗೆ ಸಹಜವಾದ ಒಂದು ಪ್ರಶ್ನೆ ಬಂತು, ಸ್ವಾಮಿ ವಿವೇಕಾನಂದ್ರೆ ನೀವು ಸನ್ಯಾಸಿಗಳಲ್ವಾ, ಸನ್ಯಾಸಿಗಳು ಹೀಗೆ ಆತ್ಮರಕ್ಷಣೆ ಮಾಡ್ಕೋಬಾರ್ದಲ್ವಾ, ಯಾರೇನೇ ಅಂದ್ರು ಸ್ತುತಿ ತುಲ್ಯನಿಂದ ಸ್ತುತಿ ಇರ್ಬೇಕಲ್ವಾ, ಹೊಗಳಿದ್ರು ತೆಗಳಿದ್ರು ಒಂದೇ ತರ ಇರ್ಬೇಕಲ್ಲ ನಿರ್ವಿಕಾರವಾಗಿ, ನೀವ್ ಯಾಕೆ ಅವ್ರಿಗೆಲ್ಲ ರಿಯಾಕ್ಟ್ ಮಾಡಕ್ ಹೋದ್ರಿ ಅಂತ. ಆಗ ವಿವೇಕಾನಂದ ಹೇಳ್ತಾರೆ, ಹೌದಪ್ಪ, ಸನ್ಯಾಸಿಯಾಗಿ ನನ್ನ ಕರ್ತವ್ಯ ಮಾಡಿದ್ದೀನಿ, ನನ್ನನ್ನ ದಿನಗಟ್ಲೆ ತಿಂಗ್ಳುಗಟ್ಲೆ ಅವ್ರು ನಿಂದಿಸಿದ್ದಾರೆ, ವೈಯಕ್ತಿಕವಾಗಿ ನನ್ನ ಸನ್ಯಾಸ ವ್ರತವನ್ನೇ ನಿಂದಿಸಿದ್ದಾರೆ, ನನ್ನನ್ನೇ ನಿಂದಿಸಿದ್ದಾರೆ, ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ. ನಾನೇನು ಉತ್ತರ ಕೊಡಕ್ ಹೋಗಿಲ್ಲ, ಅವನು ಬೈಯೋದಕ್ಕೂ ಹೋಗಿಲ್ಲ, ಅವ್ರಿಗೆ ಯಾವ ತರ ನನ್ನ ಪ್ರತಿಕ್ರಿಯೆಯೇ ತೋರ್ಲಿಲ್ಲ, ಬಂಡೆ ಅಂತ ಇದ್ದೆ. ಆದ್ರೆ ಈಗ ಕೊನೆಯಲ್ಲಿ ನಿಲ್ಲಿಸಿದವರು ನನ್ನನ್ನಲ್ಲ, ನನ್ನ ದೇಶವನ್ನ, ಭಾರತವನ್ನ, ನನ್ನ ಧರ್ಮವನ್ನ, ನನ್ನ ತಾಯಿಯನ್ನ, ಮಾತೃ ನಿಂದೆಯನ್ನ ಸಹಿಸೋನೊಬ್ಬ ಮಗನ ತಾಯಿಯನ್ನ ನಿಲ್ಲಿಸದೆ ಸುಮ್ಮನಿರ್ಬಾರ್ದು. ಸನ್ಯಾಸಿ ಆಗ್ಲಿ ಗೃಹಸ್ಥನಾಗ್ಲಿ ಮಾತೃ ನಿಂದೆಯನ್ನ ಸಹಿಸುವಂಥದ್ದು ಮಹಾಪಾಪ. ನನ್ನ ತಾಯಿಯನ್ನ, ನನ್ನ ದೇಶವನ್ನ, ಧರ್ಮವನ್ನ ಬೈದ್ರಲ್ಲ, ಆಗ ನಾನು ಅವ್ರ ಬಾಯಿ ಮುಚ್ಚಿಸ್ಬೇಕಾಗ್ತದೆ ಅಂತ ಹೇಳ್ತಾರೆ ವಿವೇಕಾನಂದ. ಎಂಥ ದೊಡ್ಡ ಸಂದೇಶವಿದೆ ನೋಡಿ. ಇವತ್ತು ನಮ್ಮ ಸಿನಿಮಾಗಳಲ್ಲಿ, ನಮ್ಮ ಧಾರಾವಾಹಿಗಳಲ್ಲಿ, ಕಾದಂಬರಿಗಳಲ್ಲಿ, ವೇದಿಕೆಗಳಲ್ಲಿ ಈ ವಾಮಪಂಥೀಯರ ವಿಷ ಸೇರಿ ಸೇರಿ ಅವ್ರಿಗೆ ಆಚೆ ಎಲ್ಲೆಲ್ಲಿಂದ ರಿಮೋಟ್ ಕಂಟ್ರೋಲಿಂಗ್ ವಿಕೃತ ವಿಧರ್ಮೀಯ ಮತಗಳು ಹೇಗೆ ದುಡ್ಡು ಕೊಡುತ್ತೆ ಅದೆಲ್ಲ ನಮ್ಗೆ ಗೊತ್ತು, ಓಪನ್ ಸೀಕ್ರೆಟ್ ಅದು. ಹೇಗೆ ನಮ್ಮ ವ್ಯವಸ್ಥೆಯನ್ನ, ಇಕೋಸಿಸ್ಟಮ್ನ ಹಾಳು ಮಾಡಿ ನಮ್ಮ ಟೆಕ್ಸ್ಟ್ ಬುಕ್ಸ್ ಅಲ್ಲಿ ನಿರಂತರವಾಗಿ ನಮ್ಮ ಸಾಧುಗಳನ್ನು ಬೈಕೊಳ್ಳೋದು, ನಮ್ಮ ಪುರೋಹಿತರನ್ನು ಬೈಕೊಳ್ಳೋದು, ನಮ್ಮ ವೇದವನ್ನು ಬೈಕೊಳ್ಳೋದು, ಇಲ್ಲದ ಜಾತಿ ವಾದಗಳನ್ನ ತಂದು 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 ಹೇರಿ ಹೇರಿ ಸುಳ್ಳನ್ನ ಸತ್ಯದಂತೆ ನಂಬಿಸುವಂಥದ್ದು, ತಮ್ಮ ಪಾಡಿಗೆ ತಮ್ಮ ಕುಲ ಕಸಬುಗಳನ್ನು ಮಾಡ್ಕೊಂಡಿದ್ದವನ್ನೆಲ್ಲ ಒಬ್ಬರ ಮೇಲೆ ಒಬ್ರು ಆ ಹಾಗೆ ಸಾಧಿಸುವಂಥದ್ದು. ಆದ್ರೆ ಈ ದೇಶಕ್ಕೆ ಹಾಳು ಮಾಡದಂತಹ ಆಚೆಯಿಂದ ಬಂದಂತಹ ಮತಾಂಧರ ಆ ಅನರ್ಥ ಕಾರ್ಯಗಳ ಬಗ್ಗೆ ಮಾತ್ರ ಮೌನ. ಅವರು ಬಿತ್ತಿದಂತಹ ದುರ್ಮತಗಳ ಒಳಗೆ ಏನೇನು ಅಶ್ಲೀಲ ನಡೀತಿದೆ, ಏನೇನು ಅನ್ಯಾಯ ನಡೀತಿದೆ, ಅದನ್ನ ಯಾವ ಸಿನಿಮಾದವರು, ಯಾವ ಧಾರಾವಾಹಿಯವರು, ಯಾವ ವೇದಿಕೆಗಳಲ್ಲೂ ಹೇಳೋ ಧೈರ್ಯನೇ ಮಾಡಲ್ಲ. ಈ ತರದ ಸ್ಥಿತಿಗೆ ಇಳಿದಿದ್ದೀವಲ್ಲ, ಇದಕ್ಕೆ ಕಾರಣ ಏನು? ನಮ್ಮನ್ ಯಾರಾದ್ರೂ ಅಂದ್ರೆ ತಕ್ಷಣ ಜಗಳಕ್ಕೆ ಹೋಗ್ಬಿಡ್ತೀವಿ. ಪಕ್ಕದ ಮನೆಯವರು, ಎದುರು ಮನೆಯವರು, ಅಕ್ಕಪಕ್ಕದವರು, ಬಂಧು ಮಿತ್ರರು ಯಾರನ್ನೂ ಸ್ಪೇರ್ ಮಾಡೋದಿಲ್ಲ. ವರ್ಕ್ ಪ್ಲೇಸ್ ಅಲ್ಲಿ, ಬಸ್ ಸ್ಟಾಪ್ ಅಲ್ಲಿ ಸುಮ್ನೆ ನಮ್ ಕಾರ್ ಪಕ್ಕ ಯಾರೋ ಇನ್ನು ಹತ್ರಕ್ಕೆ ಹೋಗ್ಬಿಟ್ರು ಅಂದ್ರೆ ಅಲ್ಲೇ ಜಗಳ ಶುರು ಮಾಡ್ಕೊಳ್ತೀವಿ. ನಮಗೆ ವೈಯಕ್ತಿಕವಾದ ವಾದ ತೊಂದರೆ ಆದಾಗ ಒಂದಿಷ್ಟು ಕೂಡ ನಾವು ಕ್ಷಮಿಸದಂತ ನಾವು ಈ ದೇಶದ ಬಗ್ಗೆ, ಈ ಧರ್ಮದ ಬಗ್ಗೆ, ನಮ್ಮ ರಾಮನ ಬಗ್ಗೆ, ನಮ್ಮ ಕೃಷ್ಣನ ಬಗ್ಗೆ, ನಮ್ಮ ಸನ್ಯಾಸಿಗಳ ಬಗ್ಗೆ, ನಮ್ಮ ಪರಂಪರೆಯ ಬಗ್ಗೆ, ನಮ್ಮ ವೇದಾಂತದ ಬಗ್ಗೆ, ನಮ್ಮ ಆಚಾರ ವಿಚಾರಗಳ ಬಗ್ಗೆ, ನಮ್ಮ ಆಹಾರದ ಬಗ್ಗೆ, ನಮ್ಮ ಬಿಂದಿಯಿಂದ ವೇದಾಂತದವರೆಗೂ ಪ್ರತಿಯೊಂದನ್ನು ನಿಂದಿಸ್ತಾನೆ ಇರ್ತಾರೆ, ತಮಾಷೆ ಮಾಡ್ತಾನೆ ಇರ್ತಾರೆ, ಅಪಹಾಸ್ಯ ಮಾಡ್ತಾನೆ ಇರ್ತಾರೆ, ಕೀಳಾಗಿ ತೋರಿಸ್ತಾನೆ ಇರ್ತಾರೆ, ನಮ್ಮ ಮಕ್ಕಳ ತನ ತಲೆಯನ್ನೇ ಕೆಡಿಸ್ತಾ ಇದ್ದಾರೆ. ಅದನ್ನ ನಾವು ನೋಡ್ಬಿಟ್ಟು, ಸಿನಿಮಾ ನೋಡ್ಬಿಟ್ಟು ನಕ್ಕು ಈಚೆ ಬರ್ತೀವಲ್ವಾ, ಎಲ್ಲಿಗೆ ನಾವು ಜಾರಿತೀವಿ ಅನ್ನೋದನ್ನ ಸ್ವಲ್ಪ ಆತ್ಮಾವಲೋಕನ ಮಾಡ್ಕೊಳ್ಳೋಣ. ವಿವೇಕಾನಂದರು ತೋರಿಸಿದಾರೆ ಅವತ್ತು, ಮಾತೃ ನಿಂದೆಯನ್ನ ಸಹಿಸಬಾರ್ದು, ಈ ದೇಶವನ್ನ ಈ ಧರ್ಮವನ್ನ ಯಾರೇ ಏನೇ ಅಂದ್ರು ನೋಡ್ಕೊಂಡು ಸುಮ್ಮನಿರ್ಬಾರ್ದು. ತಕ್ಷಣ ನಾವು ನಮ್ಮ ದೇಶದ ಸಮರ್ಥನೆಗೆ ನಿಲ್ಬೇಕು. ಅದ್ರಲ್ಲೂ ಬೇರೆ ದೇಶಗಳಿಗೆ ಹೋದಾಗ ಅಯ್ಯೋ ನಮ್ಮ ಇಂಡಿಯಾ ಇಷ್ಟೇ ಅಂತ ಖಂಡಿತ ಹೇಳ್ಬಾರ್ದು. ನಮಗೆ ಸಾವಿರ ಸಮಸ್ಯೆ ಇರ್ಬೋದು, ಆದ್ರೂ ಕೂಡ ನಮ್ಮ ದೇಶ ನಮಗೆ ದೊಡ್ಡದು. ಎಲ್ಲಿ ಸಮಸ್ಯೆ ಇಲ್ಲ, ಎಲ್ಲ ಕಡೆ ಇರುತ್ತೆ. ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳುವ ಪರಿಹಾರದತ್ತ ನಾವು ಗಮನ ಹರಿಸಬೇಕೇ ಹೊರತು ದೋಷಗಳನ್ನೇ ಎತ್ತಿ ಹೇಳಿ ಕೀಳರಿಮೆ ಇಟ್ಕೊಂಡು ನಮ್ಮ ದೇಶದ ಬಗ್ಗೆ ಕೆಟ್ಟ ಇಮೇಜನ್ನು ಆಚೆ ಕೊಡಬಾರ್ದು. ಯಾರಾದ್ರೂ ನಮ್ಮ ದೇಶ ಧರ್ಮದ ವಿರುದ್ಧವಾಗಿ ದೇಶದಲ್ಲಾಗ್ಲಿ ಪರದೇಶದಲ್ಲಾಗ್ಲಿ ಮಾತನಾಡಿದ್ರೆ ಸುಮ್ಮನೆ ಕೂರ್ಬಾರ್ದು, ಕೌಂಟರ್ ಮಾಡ್ಬೇಕು. ಅಲ್ಲಿ ಮೌನ ತಾಳೋದು ಕ್ಷಮೆಯಲ್ಲ, ಅದು ದೌರ್ಬಲ್ಯ, ಅದು ಮಾತೃ ನಿಂದೆಯನ್ನು ಸಹಿಸುವಂತ ಪಾಪ ಅನ್ನೋದನ್ನ ನಾವು ವಿಶೇಷವಾಗಿ ಸನಾತನಿಗಳು ಮರ್ತೋಗ್ಬಿಟ್ಟಿದೀವಿ. ಅದಕ್ಕೆ ಬಗ್ದವನ್ ಒಂದು ಗುದ್ದು ಜಾಸ್ತಿ ಅನ್ನೋ ಹಾಗೆ ನಾವು ಸುಮ್ಮನಿರ್ತೀವಿ ಅಂತ ಲಿಟ್ಮಸ್ ಟೆಸ್ಟ್ ಮಾಡಿ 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 ಈಗ ತುಂಬಾ ದೂರ ಬಂದಿದ್ದಾರೆ. ಇವತ್ತು ನಮ್ಮಿಂದಲೇ ಮತ ಪಡೆದಂತಹ ನಾಚಿಕೆ ಇಲ್ಲದಂತಹ ನಮ್ಮದೇ ನಾಯಕರು ಸನಾತನ ಧರ್ಮವನ್ನ ಎರಾಡಿಕೇಟ್ ಮಾಡ್ತೀವಿ ಅಂತ ಹೇಳುವಷ್ಟು ದೂರಕ್ಕೆ ಬೆಳೆದಿದ್ದಾರೆ. ನಮ್ಮ ಕಣ್ಣು ಮುಂದೆಯೇ ನಮ್ಮ ದೇವಸ್ಥಾನಗಳ ದುಡ್ಡನ್ನ ಲೂಟಿ ಮಾಡಿ ನಮ್ಮ ಮೇಲೆ ಬಾಂಬ್ ಹಾಕೋರಿಗೆ ನಾಚಿಕೆ ಇಲ್ಲದೆ ಕೋಟಿಗಟ್ಟಲೆ ಕೊಡ್ತಾರೆ. ಆದ್ರೆ ನಮಗೆ ಏನೂ ಇಲ್ಲ. ನಮ್ಮ ಪುರೋಹಿತರುಗಳು, ನಮ್ಮ ಶಿಲ್ಪಿಗಳು, ನಮ್ಮ ದೇವಸ್ಥಾನಗಳು ಅನಾಥವಾಗಿ ಬಿಟ್ಟಿವೆ. ನಮ್ಮ ಸನ್ಯಾಸಿಗಳಿಗೆ ಎಲ್ಲ ಬಗೆಯ ಕೆಟ್ಟ ಹೆಸರು. ಯಾಕೆ ಹಿಂಗಾಗ್ತಾ ಇದೆ?
ನಮ್ಮ ಪಾತಿವ್ರತ್ಯವನ್ನು ಆಡ್ಕೊಳ್ತಾರೆ, ಗೃಹಸ್ಥಾಶ್ರಮವನ್ನು ಆಡ್ಕೊಳ್ತಾರೆ, ಹಬ್ಬ ಹರಿದಿನಗಳನ್ನ ಆಡ್ಕೊಳ್ತಾರೆ. ಯಾಕೆ ಸುಮ್ಮನಿರೋದು? ನಮ್ಮನ್ನ ಆಡ್ಕೊಂಡ್ರೆ ಮಾತ್ರ ಜಗಳಕ್ಕೆ ಹೋಗೋರು, ನಮ್ಮ ಪರಂಪರೆಯನ್ನ ಆಡ್ಕೊಂಡ್ರೆ ಸುಮ್ಮನಿರ್ತೀವಲ್ಲ. ಈ ನಮ್ಮ ಮೌಢ್ಯಕ್ಕೆ, ಈ ನಮ್ಮ ಸ್ವಾರ್ಥಕ್ಕೆ, ಈ ನಮ್ಮ ಮಾತೃಭಕ್ತಿ ಹೀನತೆಗೆ ನಮಗೆ ಸಿಗ್ತಾ ಇರುವಂತ ದುಷ್ಫಲ ಇದು. ವಿವೇಕಾನಂದರು ಅಂದ್ರೆ ತೋರಿಸಿದ್ರು. ಹಾಗಾಗಿ ನಮ್ಮ ವೈಯಕ್ತಿಕ ಜೀವನದಲ್ಲಿ ಎಲ್ಲರನ್ನೂ ಕ್ಷಮಿಸೋಣ, ವೈಯಕ್ತಿಕ ನೆಲೆಯಲ್ಲಿ ಕ್ಷಮಿಸೋಣ, ತನ್ಮೂಲಕ ಒಳ್ಳೆ ಸಂಬಂಧಗಳನ್ನು ಉಳಿಸ್ಕೊಳ್ಳೋಣ. ಪರಿವಾರದಲ್ಲೂ, ವರ್ಕ್ ಪ್ಲೇಸಲ್ಲೂ, ನೆರೆಕೆರೆಯಲ್ಲೂ ಸ್ನೇಹ ಸಂಬಂಧಗಳನ್ನು ಉಳಿಸ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ ವೈಯಕ್ತಿಕ ಕ್ಷಮೆಯ ಮೂಲಕ. ಆದರೆ ದೇಶ ಧರ್ಮಗಳ ರಕ್ಷಣೆಯ ವಿಚಾರ ಬಂದಾಗ ಮಾತ್ರ ನೋ ಕಾಂಪ್ರಮೈಸ್. ಅಲ್ಲಿ ಮಾತ್ರ ನಾವು ಒಂದು ಸ್ವಾಭಿಮಾನದಿಂದ ದೇಶದ ಧರ್ಮದ ಇಮೇಜನ್ನ ಕಾಪಾಡ್ಕೋಬೇಕಾಗಿದೆ. ಇಷ್ಟು ಅರ್ಥ ಮಾಡ್ಕೊಂಡ್ರೆ ಸಾಕು, ಈ ಕೆಟ್ಟ ಬಾಯಿಗಳು ಮುಚ್ಚಿ ಹೋಗುತ್ತವೆ, ನಮ್ಮ ಸ್ವಾಭಿಮಾನ ಜಾಗೃತವಾಗತ್ತೆ, ನಮ್ಮ ಧರ್ಮದ ಮೂಲಗಳು ಗಟ್ಟಿಯಾಗತ್ತೆ. ಇಂಥ ಅದ್ಭುತ ಸಂದೇಶವನ್ನ ಕೊಟ್ಟಂತ ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನು, ಅವರ ಜಯಂತಿಯನ್ನು ನಾವು ರಾಷ್ಟ್ರೀಯ ಯುವ ದಿನವಾಗಿ ಆಚರಿಸ್ತಾ ಇರೋದು ತುಂಬಾ ಅರ್ಥಪೂರ್ಣವಾಗಿದೆ. ಎಲ್ಲ ಯುವ ಜನರಿಗೂ ಕೂಡ ರಾಷ್ಟ್ರೀಯ ಯುವ ದಿನದ ಹಾರ್ದಿಕ ಶುಭಾಶಯಗಳು. ವಿವೇಕಾನಂದರಂತೆ ತೇಜಸ್ವಿ, ಓಜಸ್ವಿ, ವರ್ಚಸ್ವಿ, ದೇಶಭಕ್ತ, ಧರ್ಮನಿಷ್ಠ ಯುವ ಯುವತಿಯರಾಗೋಣ ನಾವು ಅಂತ ಹೇಳ್ತಾ ವಿರಮಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.